ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂತಹ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ವಿನಂತಿಸ್ತಾ ಇದ್ದೇನೆ. ಎಂದಿನಂತೆ ಈ ದಿನ ಮತ್ತೊಂದು ವಿಡಿಯೋ ನಿಮಗಾಗಿ. ಅದಂದರೆ ಸಂತಾನ ಭಾಗ್ಯ ವಿಚಾರ. ಜಾತಕದಿಂದ ಸಂತಾನ ಭಾಗ್ಯವನ್ನು ನೋಡುವುದು ಹೇಗೆ ಅನ್ನೋದನ್ನು ಈ ದಿನ ನಿಮಗೆ ತಿಳಿಸ್ತಾ ಇದ್ದೇನೆ. ಪರಾಶರ ಕುಂಡಲಿಯಿಂದ ಪಂಚಮ ಭಾವ ಅಥವಾ ಪಂಚಮಾಧಿಪತಿಯಿಂದ ಸಂತಾನವನ್ನು ನೋಡಲಾಗುತ್ತೆ. ಕೆಪಿ ಪದ್ಧತಿಯಲ್ಲಿ ಅಂದರೆ ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಇದರ ವಿವರಣೆ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಕೆಪಿ ಪದ್ಧತಿಯಲ್ಲಿ ಪಂಚಮ ಭಾವವನ್ನು ತೆಗೆದುಕೊಳ್ಳದೆ ಪಂಚಮ ಭಾವದ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ ಇವರ ಮೂಲಕ ಸಂತಾನ ಭಾಗ್ಯ ಇದೆಯೋ ಇಲ್ಲವೋ ಅಂಥೇಳಿ ನಾವು ಗಮನಿಸಬೇಕಾಗುತ್ತೆ. ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿಗಳನ್ನು ಹೇಗೆ ನೋಡಬೇಕು ಅನ್ನೋದನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸಿಕೊಟ್ಟಿದ್ದೇನೆ. ಈಗ ಈ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿ, ಸ್ಟಾರ್ ಲಾರ್ಡ್ ಮತ್ತು ಸಬ್ ಲಾರ್ಡ್ ಇವರುಗಳ ಮೂಲಕ ಸಂತಾನ ಭಾಗ್ಯ ಹೇಗೆ ಸಿಗುತ್ತೆ ಅನ್ನುವಂತಹ ವಿಚಾರವನ್ನು ನಾವಿಲ್ಲಿ ನೋಡೋಣ. ಸಂತಾನಕ್ಕೆ ಬೇಕಾಗಿರುವಂತಹ ಸಂಖ್ಯೆಗಳು ಏನಪ್ಪ ಅಂತಂದರೆ 2, 5, 11. ಈ ಸಂಖ್ಯೆಗಳನ್ನು, ಈ ಭಾವಗಳನ್ನು ಪಂಚಮ ಸ್ಥಾನದ ನಕ್ಷತ್ರಾಧಿಪತಿ ಅಥವಾ ಉಪನಕ್ಷತ್ರಾಧಿಪತಿಗಳು 2, 5, 11 ಭಾವಗಳನ್ನು ತೋರಿಸ್ತಾ ಇದ್ದರೆ ಆಗ ಅವರಿಗೆ ಸಂತಾನ ಆಗುತ್ತೆ, ಸಂತಾನ ಚಿಂತನೆಯಲ್ಲಿ ಶುಭ ಫಲ ದೊರೆಯುತ್ತೆ ಅಂತೇಳಿ. ಅದೇ 1, 4, 10 ಈ ಮನೆಗಳನ್ನೇನಾದರೂ ತೋರಿಸಿದರೆ ಅವರಿಗೆ ಸಂತಾನ ಭಾಗ್ಯ ಇಲ್ಲ ಅಂಥೇಳಿ ನಾವು ನಿಖರವಾಗಿ ಹೇಳಬಹುದು. ಈ ಭಾವಗಳನ್ನು ಪಂಚಮ ಭಾವದ ಪಂಚಮ ಭಾವದ ನಕ್ಷತ್ರಾಧಿಪತಿ, ಸ್ಟಾರ್ ಲಾರ್ಡ್ ಅಂತ ಕರೀತಾರೆ ಇದನ್ನು ಇಂಗ್ಲೀಷ್ನಲ್ಲಿ, STL ಅಂತ ಬರ್ಕೊಳ್ಳಿ. ಸ್ಟಾರ್ ಲಾರ್ಡ್ ಅಥವಾ ಉಪನಕ್ಷತ್ರಾಧಿಪತಿ ಸಬ್ ಲಾರ್ಡ್. ಇದು ಕಸ್ಪು. ಮತ್ತು ಕೇವಲ ಹೋಗಿ ಐದನೇ ಭಾವನ್ನೇ ನೋಡಬೇಡಿ. ಐದನೇ ಭಾವದ ನಕ್ಷತ್ರಾಧಿಪತಿ ಮತ್ತು ಉಪನಕ್ಷತ್ರಾಧಿಪತಿಗಳು 2, 5, 11 ತೋರಿಸ್ತಾ ಇದ್ದಲ್ಲಿ ಆಗ ಸಂತಾನ ಭಾಗ್ಯ ದೊರೆಯುತ್ತೆ ಅಂತೇಳಿ. ಅದೇ 1, 4, 10 ಏನಾದ್ರೂ ತೋರಿಸ್ತಾ ಇದ್ದರೆ ಅಂಥವರಿಗೆ ಸಂತಾನ ಭಾಗ್ಯ ಇರುವುದಿಲ್ಲ ಅಂಥೇಳಿ ನಾವು ನಿಖರವಾಗಿ ಹೇಳ್ಬೋದು. ಇದರ ಜೊತೆಗೆ 4, 8, 12 ಈ ಭಾವಗಳು ಕೂಡ ಸಂತಾನ ಭಾಗ್ಯವನ್ನು ನಿರಾಕರಿಸುತ್ತವೆ. ಕಾರಣ ಏನು ಅಂತಂದರೆ, 2 ಗೇಯ್ನ್ ಆಗುತ್ತೆ, 5 ಅಂತಂದರೆ ಸಂತಾನ, 11 ಅಂತಂದರೆ ಇಚ್ಛಾಪೂರ್ತಿ. ಇಲ್ಲಿ 1 ಅಂತ ಬಂದರೆ ಎರಡನೇ ಭಾವಕ್ಕೆ ಒಂದನೇ ಭಾವ ವ್ಯಯ ಭಾವ ಆಗುತ್ತೆ. ಅಂದರೆ ಎರಡನೇ ಭಾವದಿಂದ ಬರುವಂತಹ ಎಲ್ಲ ವಿಷಯಗಳನ್ನು ಅದು ನಷ್ಟ ಮಾಡುತ್ತದೆ ಅನ್ನುವಂತಹ ಕಾರಣ. 4 ಅಂತಂದರೆ 5ಕ್ಕೆ ಹಿಂದಿನ ಮನೆ, ಅದು ವ್ಯಯಸ್ಥಾನ. 10 ಅಂದರೆ 11ಕ್ಕೆ ವ್ಯಯಸ್ಥಾನ, ಅದು 11ನೇ ಭಾವವನ್ನು ಕೆಡಿಸ್ತದೆ. ಈ ಕಾರಣಕ್ಕಾಗಿ ಇವರಿಗೆ ಸಂತಾನ ಭಾಗ್ಯ ಸಿಗೋದಿಲ್ಲ. ಹೀಗೆ ನಾವು ಚಿಂತಿಸಬೇಕಾಗುತ್ತೆ. ಇನ್ನು ವೈದ್ಯೋಪಚಾರದಿಂದ ಸಂತಾನ ಆಗುತ್ತಾ ಅಂತ ನೋಡಬೇಕಾದ್ರೆ, ಇದೇ ಸ್ಟಾರ್ ಲಾರ್ಡ್ ಮತ್ತು ಸಬ್ ಲಾರ್ಡ್ಗಳು, ಇದೇ ಸ್ಟಾರ್ ಮತ್ತು ಸಬ್ ಲಾರ್ಡ್ಗಳು 4, 8, 10, 4, 8, 10 ವೈದ್ಯೋಪಚಾರದಿಂದ ಸಂತಾನ ಭಾಗ್ಯ ಸಿಗುವ ಸಾಧ್ಯತೆ ಇದೆ. 4, 8, 10 ಸಬ್ಲಾರ್ಡ್ ಮತ್ತು ಸ್ಟಾರ್ ಲಾರ್ಡ್ಗಳು ತೋರಿಸ್ತಾ ಇದ್ದಾಗ. ಹಾಗೆಯೇ 4, 9, 11 ಏನಾದರೂ ತೋರಿಸಿದರೆ ದತ್ತು ಪುತ್ರರನ್ನು, ದತ್ತು ಸಂತಾನವನ್ನು ಅವರು ಪಡೆಯುವವರಾಗಿರ್ತಾರೆ. ಈ ರೀತಿ ಸಂತಾನ ಭಾಗ್ಯವನ್ನು ಐದನೇ ಭಾವದ ಕಸ್ಪಲ್ ಸ್ಟಾರ್ ಲಾರ್ಡ್ ಮತ್ತು ಸಬ್ಲಾರ್ಡ್ಗಳ ಮುಖಾಂತರ ನಾವು ನೋಡಬೇಕಾಗುತ್ತೆ. ಕೇವಲ ಒಬ್ಬರೇ ಜಾತಕದಿಂದ ಮಾತ್ರನೇ ನೋಡಿದರೆ ಅದು ಕೂಡ ತಪ್ಪಾಗುತ್ತೆ. ಹಾಗಾಗಿ ಗಂಡ ಮತ್ತು ಹೆಂಡತಿ ಇಬ್ಬರ ಜಾತಕದಲ್ಲೂ ಕೂಡ ಈ ಕಾಂಬಿನೇಷನ್ ಅಂತೂ ಖಂಡಿತವಾಗಿ ಬರಲೇಬೇಕಾಗತ್ತೆ. ಹೀಗೆ ಬಂದಿದ್ದಾಗ ಮಾತ್ರ ಈ ಜಾತಕದವರಿಗೆ ಸಂತಾನ ಭಾಗ್ಯ ಸಿಗುತ್ತೆ ಅಂಥೇಳಿ. ಇನ್ನು ಬಂಜರು ರಾಶಿಗಳು ಯಾವುದು ಅಂತಂದರೆ 1 3 1 3 5 6. ಈ 1 3 5 6 ಬಂಜರು ರಾಶಿಗಳು, ಬಂಜರು ಭಾವಗಳು ಅಥವಾ ಬಂಜರು ರಾಶಿಗಳು ಅಂತ ಹೇಳಿ ನೀವು ಕರ್ಕೋಬೋದು. ಈ ರಾಶಿಗಳಲ್ಲಿ ಕೂಡ ಈ ಭಾವವನ್ನು ಕೂಡ ಅಥವಾ ಈ ರಾಶಿಗಳಲ್ಲಿ ಏನಾದರೂ ಸಬ್ಲಾರ್ಡ್ ಮತ್ತು ಸ್ಟಾರ್ ಲಾರ್ಡ್ಗಳು ಕೂರ್ತಿದ್ರೆ ಅದು ಸಂತಾನ ಭಾಗ್ಯಕ್ಕೆ ವಿರೋಧವನ್ನು ಒಡ್ಡುತ್ತದೆ, ಸಂತಾನ ಭಾಗ್ಯ ಅವರಿಗೆ ಸಿಕ್ಕೋದಿಲ್ಲ ಅಂಥೇಳಿ ನಾವು ತಿಳ್ಕೊಬೇಕಾಗುತ್ತೆ. ಇನ್ನು ಕರ್ಕ, ವೃಶ್ಚಿಕ, ಮೀನ ಈ ರಾಶಿಗಳಲ್ಲಿ ಆ ಗ್ರಹಗಳು ಕುಳಿತಿದ್ದರೆ ಆದರೆ ಸಂತಾನ ಭಾಗ್ಯ ಸಿಗುತ್ತೆ ಅಂಥೇಳಿ ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ. ಇಲ್ಲದೆ ಹೋದಲ್ಲಿ ಮೇಲಿನ ಸಂಖ್ಯೆಗಳೇನಾದ್ರೂ ತೋರಿಸುತ್ತಾ ಅನ್ನೋದನ್ನು ನೀವು ಗಮನಿಸಬೇಕಾಗತ್ತೆ. ಇನ್ನು ಅನುಮಾನದಿಂದ ಆಗುತ್ತೋ ಇಲ್ವೋ ಅಂಥೇಳಿ ನೋಡಲಿಕ್ಕೆ 2, 7, 11 ಈ ಭಾವಗಳನ್ನು ಸ್ಟಾರ್ ಲಾರ್ಡ್ ಅಥವಾ ಸಬ್ಲಾರ್ಡ್ಗಳು ಸೂಚಿಸ್ತಾ ಇದ್ದರೆ ಅನುಮಾನದಿಂದ ಅನುಮಾನ ವ್ಯಕ್ತಪಡಿಸಬಹುದು, ಆಗಬಹುದು ಅಥವಾ ಆಗದೇ ಇರಬಹುದು. ಈ ರೀತಿಯಲ್ಲಿ ಸ್ಟಾರ್ ಲಾರ್ಡ್ಗಳು ಮತ್ತು ಸಬ್ಲಾರ್ಡ್ಗಳು ಸಂತಾನ ಭಾಗ್ಯಕ್ಕೆ ಸೂಚನೆಯನ್ನು ಇವು ನೀಡುತ್ತದೆ. ಇನ್ನು ಸಂತಾನ ಭಾಗ್ಯದಿಂದ ಸುಖ ಲಭಿಸುತ್ತಾ ಅಂತ ನಾವು ಏನಾದರೂ ಚಿಂತನೆ ಮಾಡಿದರೆ 5, 8, 11 5, 8, 11ನೇ ಭಾವಗಳನ್ನು ಸ್ಟಾರ್ಲಾರ್ಡ್ ಮತ್ತು ಸಬ್ಲಾರ್ಡ್ಗಳು ಹೊಂದಿದ್ದರೆ ಸಂತಾನದಿಂದ ಸುಖ ಲಭಿಸುತ್ತೆ. ಈ ಭಾವಗಳನ್ನೇನಾದರೂ ಅವು ವ್ಯಕ್ತಪಡಿಸ್ತಾ ಇದ್ದರೆ ನಮಗೆ ಆ ಸಂತಾನದಿಂದ ಸೌಭಾಗ್ಯವು ಉಂಟಾಗುತ್ತೆ, ಸುಖ ಸಿಗುತ್ತೆ ಅಂಥೇಳಿ ನಾವು ತಿಳ್ಕೊಬೋದಾಗಿದೆ. ಇದನ್ನು ಎರಡೂ ಕುಂಡಲಿಗಳಿಂದಲೂ, ಅಂದರೆ ಗಂಡ ಹೆಂಡತಿಯ ಇಬ್ಬರ ಕುಂಡಲಿಯಿಂದಲೂ ನಾವು ಪರಿಶೀಲಿಸಿ ಸಂತಾನ ಭಾಗ್ಯ ಇದೆಯೋ ಇಲ್ವೋ ಅಂಥೇಳಿ ನಾವು ನೋಡಬೇಕಾಗುತ್ತೆ. ನಾನಿಲ್ಲಿ ಯಾವುದೇ ರಾಶಿಗಳನ್ನು ಇಟ್ಕೊಂಡು ಹೇಳಿಲ್ಲ, ಕೇವಲ ಸಂಖ್ಯೆಗಳನ್ನು ಇಟ್ಕೊಂಡು ಮಾತ್ರ ಹೇಳಿದ್ದೇನೆ. 1, 2, 3, 4, 5 ಲಗ್ನ ಯಾವುದೇ ಆಗಿರಲಿ, ಆ ಲಗ್ನವನ್ನು ಒಂದನೇ ಮನೆ ಅಂತ ತಿಳ್ಕೊಂಡು ಅಲ್ಲಿಂದ ಐದನೇ ಮನೆ ಅಥವಾ ಐದನೇ ಭಾವ ಯಾವುದು, ಆ ಭಾವದ ನಕ್ಷತ್ರಾಧಿಪತಿ ಯಾರು ಮತ್ತು ಉಪನಕ್ಷತ್ರಾಧಿಪತಿಗಳು ಯಾರು, ಅವರು ಎಲ್ಲಿ ಕುಳಿತಿದ್ದಾರೆ ಅಥವಾ ಯಾವ ಭಾವವನ್ನು ಸೂಚಿಸ್ತಾ ಇದ್ದಾರೆ ಅನ್ನೋದನ್ನು ನೋಡಿಕೊಂಡು ಬಿಟ್ಟು ಸಂತಾನ ಭಾಗ್ಯದ ನಿರೂಪಣೆಯನ್ನು ನೀವು ಮಾಡಬೇಕಾಗುತ್ತೆ. ಅವರಿಗೆ ಸಂತಾನ ದೊರಕುತ್ತೋ ಇಲ್ವೋ ಅನ್ನೋಂಥದ್ದನ್ನು ನೀವು ತಿಳಿಸ್ಬೇಕಾಗುತ್ತೆ ಅಥವಾ ನೀವು ಕೂಡ ತಿಳ್ಕೊಬಹುದಾಗಿದೆ. ಈ ರೀತಿಯಾಗಿ ಸಂತಾನ ಭಾಗ್ಯದ ವಿಚಾರವನ್ನು ಚಿಂತಿಸಬೇಕು. ಇದು ಕೃಷ್ಣಮೂರ್ತಿ ಪದ್ಧತಿಯಿಂದ, KP system, ಇದು ಪರಾಶರ ಪದ್ಧತಿಯಿಂದ ಅಲ್ಲ. ಪರಾಶರ ಪದ್ಧತಿಯಲ್ಲಿ ಐದನೇ ಮನೆಯ ಅಧಿಪತಿ ಅಥವಾ ಐದನೇ ಭಾವದಿಂದ ಸಂತಾನ ಚಿಂತೆಯನ್ನು ಮಾಡ್ತಾರೆ. ಇಲ್ಲಿ ಸ್ವಲ್ಪ ವಿಭಿನ್ನವಾಗಿರುತ್ತೆ KP ಪದ್ಧತಿಯಲ್ಲಿ. ಇದನ್ನು ಅನುಸರಿಸಿದರೆ ನಿಖರವಾದಂತಹ ಫಲಿತಾಂಶ ನಮಗೆ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.